ಈಗ ಕತ್ತಲಲ್ಲಿ ಸುಮ್ನೆ ಕುಳತಿರ್ಬೋದು ಕತ್ತಲಲ್ಲಿ ಸುಮ್ಮನೆ ಕುಳ್ತಿದ್ರೆ ಹೇಗೆ ಸಂಶಯಸ್ಪದ ಆಗುತ್ತೆ ಸೊ ಬೇಕಂತಲೇ ಬೇರೆ ಯಾವ್ದೋ ವ್ಯಕ್ತಿಯ ಮೇಲೆ ಇಂತ ಒಂದು ಹಾಕ್ಲಿಕ್ಕೆ ಇದನ್ನ ಮಾಡ್ಲಿಕ್ಕೆ ಯಾವ ಮೆಟೀರಿಯಲ್ ಕೂಡ ಇಲ್ಲಿ ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಈ ಬ್ರೈನ್ ಮ್ಯಾಪಿಂಗ್ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ ರಾವ್ ಬ್ರೈನ್ ಮ್ಯಾಪಿಂಗ್ ಒಪ್ಕೊಂಡಿಲ್ಲ ಬ್ರೈನ್ ಒಪ್ಕೊಂಡಿದ್ದೇ ಆಗಿದ್ರೆ ಇಲ್ಲಿ ಪ್ರೂವ್ ಮಾಡಬಹುದಿತ್ತು ಈ ಬ್ರೈನ್ ಮ್ಯಾಪಿಂಗ್ ಯಾವ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಹಲವಾರು ಜನ ಆ ಜಾಗದಲ್ಲಿ ಸರ್ಚ್ ಮಾಡಿದಾಗ ಯಾವುದೇ ಒಂದು ಬಾಡಿ ಇರ್ಲಿಲ್ಲ ರಾವ್ ಒಂದ್ ಪೊಲೀಸ್ ಅವರು ಹೇಳೋ ಹಾಗೆ ಆ ಕೃತ್ಯ ನಡೆಸಿದ್ರೆ ಬಾಡಿಯನ್ನ ಬಿಟ್ಟು ಆತ ಆತನ ಬಾಡಿ ಜೊತೆ ಆತನ ಅಧ್ಯಾಯ ಮುಗ್ದೋಗಿದೆ ಸರ್ ಇನ್ನೊಂದು ವಿಚಾರ ವಿಚಾರ್ಟಾರ್ಟಮ್ ಯಾಕೆ ಸರಿಯಾದ ಕೊಟ್ಟು ಉತ್ತರ ಸರಿಯಾದ ಲೈಟ್ ಇರ್ಲಿಲ್ಲ ಅಂತ ಒಂದು ಪ್ರಶ್ನೆ ಅಂದ್ರೆ ಈ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆಲ್ಲ ಯಾವ ರೀತಿಯಾಗಿ ಸೀಲ್ ಮಾಡ್ತಾರೆ ಒಂದು ಪ್ಲೇಸ್ ಎಲ್ಲಿ ಬಾಡಿ ಸಿಕ್ಕಿದೆ ಅಲ್ಲಿ ಸೀಲ್ ಮಾಡಿ ಯಾರು ನೋಟ್ ಮಾಡಿದ ನಂತರೂ ಕೇರ್ಫುಲ್ ಆಗಿ ಗ್ಲೌಸ್ ಹಾಕೊಂಡು ರಿಕವರಿ ಮಾಡಿದಾಗ ಅದನ್ನ ನೋಟ್ ಮಾಡಿ ಒಂದು ಸೀಲ್ಡ್ ಕವರ್ ಹಾಕ್ತಾರೆ ಒಂದು ಕಡೆ ನಮಸ್ಕಾರ ಹೇಗಿದ್ದೀರಿ ಎಲ್ರು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಒಂದಷ್ಟು ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಸಂಬಂಧಪಟ್ಟವರೆಲ್ಲರನ್ನು ಕೂಡ ನಾನು ಮಾತಾಡಿಸ್ತಾ ಇದ್ದೇನೆ ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಇಡೀ ರಾಜ್ಯಾದ್ಯಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ದು ಜೋರಾಗ್ತಿದೆ ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇದೆ ಈಗ ಇರುವಂತ ವಿಚಾರ ಅಂದ್ರೆ ಕೇವಲ ಪ್ರತಿಭಟನೆ ಮಾಡಿದ್ರೆ ಸಾಕ ಲೀಗಲಿ ಫೈಟ್ ಮಾಡೋದು ಹೇಗೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಬೇಕು ಇದು ಮರುತನಿಕೆ ಆಗಬೇಕು ಅಥವಾ ಸೌಜನ್ಯಗಳಿಗೆ ನ್ಯಾಯ ಸಿಗಬೇಕು ಅಥವಾ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕು ಅಂತ ಆದ್ರೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಲೇಬೇಕಾಗುತ್ತೆ ಹಾಗಾದ್ರೆ ಲೀಗಲ್ ಆಗಿ ಫೈಟ್ ಮಾಡೋದಿಕ್ಕೆ ಯಾವ್ಯಾವ ಆಯ್ಕೆಗಳಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಉತ್ತರವನ್ನ ಪಡ್ಕೊಳ್ಳೋಣ ಮತ್ತೊಂದು ಈ ಜಜ್ಮೆಂಟ್ ಕಾಪಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಿಕ್ಕು ತಪ್ಪಿಸುವಂತ ಕೆಲಸ ಬೇರೆ ಬೇರೆ ಕಡೆಗಳಲ್ಲಿ ಆಗ್ತಾ ಇದೆ ಜಜ್ಮೆಂಟ್ ಕಾಪಿಯಲ್ಲಿ ಹಾಗಿದೆಯಂತೆ ಹೀಗಿದೆಯಂತೆ ಒಂದಷ್ಟು ಊಹಾಪೋಹಗಳನ್ನ ಸ್ಪ್ರೆಡ್ ಮಾಡಲಾಗ್ತಾ ಇದೆ ಹೀಗಾಗಿ ತೀರಾ ಸಾಮಾನ್ಯ ಜನರಿಗೆ ಜಜ್ಮೆಂಟ್ ಕಾಪಿ ಯಾರಿಗೆ ಸಿಗೋದಿಲ್ವೋ ಅಥವಾ ಯಾರು ಓದೋದಿಲ್ವೋ ಅಂಥವರಿಗೆ ಏನಿದೆ ಅದರಲ್ಲಿ ಏನು ಅಂತ ವಿಚಾರ ಗೊತ್ತಾಗೋದಿಲ್ಲ ಈ ಕಾರಣಕ್ಕಾಗಿ ಇವತ್ತು ನಾನು ಈ ಜಜ್ಮೆಂಟ್ ಇರುವಂತ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತೀನಿ ಇವತ್ತು ನನ್ನ ಜೊತೆಗೆ ಸುಪ್ರೀಂ ಕೋರ್ಟ್ ನ ಹಿರಿಯ ವಕೀಲರಾಗಿರುವಂತ ಕೆ ವಿ ಧನಂಜಯ ಅವರಿದ್ದಾರೆ ಅವ್ರನ್ನ ಯಾಕೆ ಈ ಸಂದರ್ಭದಲ್ಲಿ ಮಾತನಾಡಿಸ್ತಿದ್ದೀನಿ ಅಂದ್ರೆ ಅವರ ಮಾತು ಈ ಪ್ರಕರಣದಲ್ಲಿ ಇನ್ನೊಂದು ತೂಕವನ್ನ ನೀಡುತ್ತೆ ನಾವೆಲ್ಲೋ ಕುತ್ಕೊಂಡು ಊಹಾ ಪೋಹ ಅಥವಾ ಹಾಗೆ ಹೀಗೆ ಅಂತ ಹೇಳ್ಬಹುದು ಆದ್ರೆ ಇವರು ಮಾತನಾಡಿದಾಗ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಇನ್ನೊಂದು ಸ್ವಲ್ಪ ತೂಕ ಬರುತ್ತೆ ಈ ಕಾರಣಕ್ಕಾಗಿ ನಾನು ಅವ್ರನ್ನ ಮಾತನಾಡಿಸ್ತಾ ಇದ್ದೀನಿ ಪ್ರಮುಖವಾಗಿ ನಾನು ಆಗ್ಲೇ ಹೇಳಿದ ಹಾಗೆ ಲೀಗಲ್ ಆಗಿ ಹೇಗೆ ಫೈಟ್ ಮಾಡಬಹುದು ಎನ್ನುವಂತ ವಿಚಾರ ಜೊತೆಗೆ ಈ ಜಜ್ಮೆಂಟ್ ಕಾಪಿಯಲ್ಲಿ ಏನಿದೆ ಆ ವಿಚಾರ ಇದರ ಆಚೆಗೆ ನಾವೆಲ್ಲೂ ಕೂಡ ಹೋಗೋದಿಲ್ಲ ಊಹಾಪೋಹಗಳನ್ನ ಸ್ಪ್ರೆಡ್ ಮಾಡುವಂತ ಕೆಲಸವನ್ನ ಮಾಡೋದಿಲ್ಲ ಅವ್ರು ಮಾತನಾಡಿಸ್ತಾ ಹೋಗ್ತೀನಿ ಸರ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್ ಸೌಜನ್ಯ ಪ್ರಕರಣ ನೀವು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿರ್ತೀರಿ ಈ ವಿಚಾರವನ್ನು ನೋಡಿರ್ತೀರಿ ಜೊತೆಗೆ ಜಜ್ಮೆಂಟ್ ಕಾಪಿಯನ್ನು ಕೂಡ ಓದಿದ್ರಿ ನಿಮಗೆ ಈ ಜಜ್ಮೆಂಟ್ ಕಾಪಿಯನ್ನು ನೋಡಿದ ನಂತರ ಓದಿದ ನಂತರ ಈ ಸಂಬಂಧಪಟ್ಟ ಹಾಗೆ ಆರೋಪಿ ಸಂತೋಷ್ ರಾವ್ ಆತನನ್ನ ಈ ಪ್ರಕರಣದಲ್ಲಿ ಒಳಪಡಿಸಬಾರ್ದಿತ್ತು ಅಂತ ಅನ್ಸುತ್ತೆ ಯಾಕೆ ಅಂದ್ರೆ ನ್ಯಾಯಾಧೀಶರು ಜಜ್ಮೆಂಟ್ ನಲ್ಲಿ ಒಂದು ಪದ ಬಳಸಿದ್ದಾರೆ ಆಬ್ಸಲ್ಯೂಟ್ಲಿ ಅಂತ ಈ ಆಬ್ಸಲ್ಯೂಟ್ ಅನ್ನುವಂತ ಪದವನ್ನ ಸಾಧಾರಣವಾಗಿ ನ್ಯಾಯಾಧೀಶರು ಬಳಸೋದಿಲ್ಲ ಬಟ್ ಈ ಪ್ರಕರಣದಲ್ಲಿ ಆ ಒಂದು ಪದವನ್ನು ಬಳಸಿ ಹೇಳಿದ್ದಾರೆ ಈ ಸೌಜನ್ಯ ಕೊಲೆ ಪ್ರಕರಣಕ್ಕೂ ಆರೋಪಿ ಸಂತೋಷ್ರಾವ್ ಸಂ ಯಾವುದೇ ಒಂದು ಸಂಬಂಧ ಇರಲಿಲ್ಲ ಆದರೂ ಕೂಡ ಆತನನ್ನು ಆ್ಯಕ್ಚುಲಿ ಒಳಪಡಿಸಿದ್ದು ತಪ್ಪು ಆ್ಯಬ್ಸಲ್ಯೂಟ್ಲಿ ದೆರ್ ಇಸ್ ನಥಿಂಗ್ ಟು ಕನೆಕ್ಟ್ ಅಂತ ಹೇಳಿದ್ದಾರೆ ಸೊ ಇದು ಏನಾಗಿದೆ ಅಪರಾಧ ಯಾರು ನಡೆದಿ ಮಾಡಿದ್ದಾರೆ ಅವರನ್ನು ಹೊರಗಿಟ್ಟು ಈ ಥರನಾದ ಒಂದು ಪ್ರಕರಣ ಆಗೋಗಿದೆ ಅಂತ ಅನಿಸುತ್ತೆ ಆ್ಯಂಡ್ ಜಡ್ಜ್ಮೆಂಟನ್ನು ಒಂದು ಐ ಹ್ಯಾವ್ ರೆಡಿಟ್ ಇನ್ ಡೀಟೇಲ್ ಸಂಪೂರ್ಣವಾಗಿ ಓದಿದ ನಂತರ ಭಾಳ ಬೇಜಾರಾಗುತ್ತೆ ಪ್ರಕರಣವನ್ನು ದಿಪ್ಪು ತಕ್ಕ ದಿಪ್ ದಿಪ್ಪು ಸಾರಿ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿ ಮಾಡಿದೆ ಪೊಲೀಸ್ ಇಲಾಖೆ ಅಂತ ಅನಿಸುತ್ತೆ ಯಾಕೆಂದರೆ ರಾವ್ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರ ಒಂದು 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 ಗುರುತರವಾದಂಥ ಸಾಕ್ಷ್ಯಾಧಾರ ಇರಲಿಲ್ಲ ಅಲ್ಲಿ ಅಲ್ಲಿರುವಂಥದ್ದು ವಾಲಂಟರಿ ಆತ ತಪ್ಪೊಪ್ಪಿಗೆಯನ್ನು ನೀಡಿದ್ದಾನೆ ಅಂತ ಈ ದೇಶದಲ್ಲಿ ಯಾರನ್ನಾದರೂ ಒಡೆದು ಬಡಿದು ಬೆಳಗ್ಗೆಯಿಂದ ಸಾಯಂಕಾಲದವರೆವರೆಗೂ ಅವರೇ ಮಹಾತ್ಮ ಗಾಂಧಿಯನ್ನು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಹೇಳಿಕೆಯನ್ನು ಪಡ್ಕೊಳ್ಬೋದು ಸೊ ತಪ್ಪೊಪ್ಪಿಗೆಯನ್ನು ಹೊರತುಪಡಿಸಿದ್ರೆ ಅಲ್ಲಿ ಬೇರೆ ಯಾವುದೇ ಥರನಾದ ಎವಿಡೆನ್ಸ್ ಇಲ್ಲದೇ ಇರೋ ಅಂಥದನ್ನು ಗಮನಿಸಿದ್ರೆ ಪೊಲೀಸ್ನವರು ಪೊಲೀಸ್ ಇಲಾಖೆ ಬೇಕಂತಲೇ ದಿಕ್ಕು ತಪ್ಸಿದ ಈ ಪ್ರಕರಣದಲ್ಲಿ ಅಂತ ಅನಿಸುತ್ತೆ ಆ್ಯಂಡ್ ವಿ ಶುಡ್ ಹ್ಯಾಂಗ್ ಆರ್ ಹೆಡ್ಸ್ ಇನ್ ಶೇಮ್ ಯಾಕೆಂದರೆ ಸಂತೋಷ್ ರಾವ್ ಅನ್ನುವಂಥ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಒಂದು ಅಮಾಯಕ ಒಂದು ಹುಡುಗಿಯ ಒಂದು ರೇಪ್ ಆಗಿರೋ ಅಂಥದ್ದು ಮತ್ತೆ ಸಾವಾಗಿರೋದ್ರ ಬಗ್ಗೆ ನಾವು ಅದರ ಸತ್ಯ ಹುಡುಕ್ಲಿಕ್ಕೆ ಹೋಗದೆ ಇರೋವಂಥದ್ದು ಐ ಥಿಂಕ್ ಇಟ್ಸ್ ಸಮ್ಥಿಂಗ್ ಯು ಶುಡ್ ಹ್ಯಾಂಗ್ ಆರ್ ಹೆಡ್ಸ್ ಅಂಡ್ ಶೇಮ್ ಸರ್ ಒಂದು ಪ್ರಶ್ನೆ ಈಗ ಆರೋಪಿ ತಪ್ಪೊಪ್ಕೊಂಡಿದ್ದಾನೆ ಅನ್ನೋ ಆಧಾರದ ಮೇಲೆ ಈತನೇ ಈ ಕೆಲಸ ಮಾಡಿದ್ದಾನೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಹಾಗಾದರೆ ಇಲ್ಲ ಆರೋಪಿ ತಪ್ಪು ಒಪ್ಕೊಳ್ಳೋದು ಏನಾಗುತ್ತೆ ಪೊಲೀಸ್ನವರು ಒಡೆದು ಯಾವ ಆರೋಪಿಯಿಂದ ಅಂದರೆ ಆರೋಪಿ ಅಂತಲ್ಲ ಯಾರನ್ನಾದರೂ ಅರೆಸ್ಟ್ ಮಾಡಿ ಏನನ್ನಾದರೂ ಹೇಳಿಸ್ಬೋದು ಹೊಡೆದು ಹೊಡೆದು ಬಿಡದು ನೀವು ಎರಡು ದಿನ ಮೂರು ದಿನ ಇಟ್ಕೊಂಡ್ರೆ ಯಾರು ಏನು ಬೇಕಾದರೂ ಹೇಳ್ತಾರೆ ಒಂದು ತೀರ್ಪನ್ನು ಓದಿದ ಮೇಲೆ ಸುಲಭವಾಗಿ ಅನಿಸುತ್ತೆ ಬೇ ಇದರಲ್ಲಿ ಈ ಒಂದು ಅಪರಾಧದ ಹಿಂದೆ ಬೇರೆ ಯಾರೋ ಇದ್ದಾರೆ ಈತನನ್ನು ಬಲಿಪಶು ಮಾಡಲಾಗಿದೆ ಅಂತ ಅನಿಸುತ್ತೆ ಯಾಕೆ ಅಂದರೆ ಈ ಒಂದು ಸಂಶಯಾಸ್ಪದ ಪರಿಸ್ಥಿತಿಯಲ್ಲಿ ಈತನನ್ನು ಕೆಲವರು ಹಿಡಿದ್ರು ಅಂತ ಹೇಳಿದರೆ ಸಂಶಯಾಸ್ಪದ ಅಂದ್ರೆ ಏನು ಯಾವ ಸಂಶಯಾಸ್ಪದವೂ ಇಲ್ಲ ಅಲ್ಲಿ ಕತ್ಲಿನಲ್ಲಿ ಕುಳ್ತಿದ್ದ ಅನ್ನೋ ಅಂಥದ್ದನ್ನು ಬಿಟ್ಟರೆ ಆಮೇಲೆ ಕುಳ್ತಿದ್ದ ಅವನನ್ನು ಇಳ್ಕೊಳ್ಳೋದಕ್ಕೆ ಹೋದ್ರು ಆ ಅಗ್ಗ ಜಗ ಒಂದು ಜಗ್ಗಾಟದಲ್ಲಿ ಆತನಿಗೆ ಒಂದು ನೇಲ್ ಮಾರ್ಕ್ಸ್ ಆಗಿದೆ ದಟ್ಸ್ ಇಟ್ ಈ ಸಂಶಯಾಸ್ಪದ ಅನ್ನುವಂಥ ಕಾರಣಕ್ಕೆ ಆತನನ್ನು ಹಿಡಿದಿದ್ ಯಾಕೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ ಆ್ಯಂಡ್ ಯಾರಾದರೂ ಸರಿನೇ ಈಗ ಕತ್ಲಲ್ಲಿ ಸುಮ್ಮನೆ ಕುಳ್ತಿರ್ಬೋದು ಕತ್ ಸತ್ ಕತ್ಲಲ್ಲಿ ಸುಮ್ಮನೆ ಕುಳ್ತಿದ್ರೆ ಅದು ಹೇಗೆ ಸಂಶಯಾಸ್ಪದ ಆಗುತ್ತೆ ಸೊ ಬೇಕಂತಲೇ ಬೇರೆ ಯಾವುದೋ ವ್ಯಕ್ತಿಯ ಮೇಲೆ ಇಂಥ ಒಂದು ಆರೋಪವನ್ನು ಹಾಕ್ಲಿಕ್ಕೆ ಇದನ್ನು ಮಾಡ್ದಂಗೆ ಇದೆ ಸೊ ಇಟ್ಸ್ ವೆರಿ ಅನ್ಫಾರ್ಚುನೇಟ್ ತೀರ್ಪನ್ನು ನಾನು ಈವರೆಗೂ ಓದಿರಲಿಲ್ಲ ನೀವು ಕೊಟ್ಟ ನಂತರ ತೀರ್ಪನ್ನು ಓದಿದ ಮೇಲೆ ಇಟ್ಸ್ ವೆರಿ ಡಿಸ್ಟರ್ಬಿಂಗ್ ಸರಿ ಇನ್ನೊಂದು ಸಾಧಾರಣವಾಗಿ ಈ ತರ ತೀರ್ಪು ಬರುತ್ತೆ ಅಂದ್ರೆ ನಾನು ಒಂದಷ್ಟು ಜನ ಕೇಳಿದಾಗ ಹೇಳ್ತಾರೆ ಇಲ್ಲ ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ಬರುತ್ತೆ ಅಂತ ಬಟ್ ಇಲ್ಲಿ ಕಂಪ್ಲೀಟ್ ನೋ ಎವಿಡೆನ್ಸ್ ಅಂತ ಇದೆ ನೋ ವೇರ್ ಕನೆಕ್ಟ್ ಅಂತ ಇದೆ ಅಪರೂಪ ಅನ್ಸುತ್ತೆ ನಿಮ್ಗೆ ಹೇಗೆ ಈ ರೀತಿ ಇದು ಅಪರೂಪ ಅನ್ಸುತ್ತೆ ಅಂದ್ರೆ ಆರೋಪಿ ಯಾರಿದ್ದಾರೆ ಸಂತೋಷ್ ರಾವ್ ಆತನ ಮೇಲೆ ಸ್ವಲ್ಪ ಮಟ್ಟದ ಎವಿಡೆನ್ಸ್ ಆದರೂ ಇದೆ ಅಂತ ನ್ಯಾಯಾಧೀಶರಿಗೆ ಅನ್ಸಿದ್ರೆ ಅವರು ಅಬ್ಸೊಲ್ಯೂಟ್ ಅನ್ನುವ ಪದವನ್ನು ಬಳಸ್ತಿರಲಿಲ್ಲ ಅವ್ರು ಪದೇ ಪದೇ ಬಳಸಿದ್ದಾರೆ ಅಂದ್ರೆ ನ್ಯಾಯಾಧೀಶರಿಗೆ ಬಹಳ ಬೇಸರ ಆಗೋಗಿದೆ ಅಂತ ಹೇಳ್ಬೋದು ಅಪರಾಧ ಮಾಡಿರೋ ಮುಚ್ಚಿಡುವಂಥ ಕಾರಣಕ್ಕಾಗಿ ಈತನ ಯಾರೋ ಸಂಬಂಧಪಡ್ತಾ ಇರೋಂಥ ವ್ಯಕ್ತಿಯನ್ನ ತಂದು ಪೊಲೀಸ್ನವರು ಪ್ರಾಸಿಕ್ಯೂಟ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಆಗಿದೆ ಅನ್ ಅನಿಸಿರೋ ಹಾಗೆ ಕಾಣುತ್ತೆ ಜಡ್ಜ್ಮೆಂಟ್ನ ಓದಿದ್ರೆ ಸೊ ಇಲ್ಲಿ ನಾವು ಒಂದು ಸತ್ಯವನ್ನು ಹುಡುಕ್ಬೇಕಾಗತ್ತೆ ಸೊ ಈ ಪ್ರಕರಣ ಐ ಥಿಂಕ್ ಈ ಜಡ್ಜ್ಮೆಂಟ್ ಬಂದ ನಂತರ ಯಾರಾದರೂ ಒಂದು ಇಂಪಾರ್ಷಲ್ ಆಗಿ ಯಾವುದೇ ತರ ಒಂದು ಪೂರ್ವಾಗ್ರಹ ಪೀಡಿತರ ಆಗದೆ ಈ ಜಡ್ಜ್ಮೆಂಟ್ನ ಓದಿದ್ರೆ ದಿಲ್ ಗೆಟ್ ವೆರಿ ಡಿಸ್ಟರ್ಬ್ ತುಂಬ ಡಿಸ್ಟರ್ಬ್ ಆಗುತ್ತೆ ನಮ್ಮ ಇಲಾಖೆ ಈ ರೀತಿ ಕೆಲಸ ಮಾಡ್ತಿದೆ ಸಿ ಬಿ ಐ ಇರ್ಬೋದು ಅಥವಾ ಲೋಕಲ್ ಪೊಲೀಸ್ ಇರ್ಬೋದು ಸರ್ಕಾರ ಇಷ್ಟೊಂದು ಅದಕ್ಷತೆಯಿಂದ ಇಷ್ಟೊಂದು ಒಂದು ಸತ್ಯವನ್ನು ಮರೆಮಾಚುವ ಮರೆಮಾಚುವಂಥ ಕೆಲಸವನ್ನು ಮಾಡ್ತಿದೆ ಅಂತ ಭಾಳ ಬೇಜಾರಾಗುತ್ತೆ ನಿಮಗೆ ಇದನ್ನು ನೋಡಿದಾಗ ಇನ್ನೊಂದು ಅನಸ್ತಾ ಅಂದ್ರೆ ನಿಜವಾದ ಆರೋಪಿಗಳ ಬೆನ್ನು ಬಿದ್ದಿದ್ರೆ ಅವ್ರನ್ನ ಆರಾಮಾಗಿ ಯಾರು ಏನು ಅಂತ ಪತ್ತೆ ಹಚ್ಬಹುದಿತ್ತು ಬಟ್ ಅವ್ರ ಬೆನ್ನು ಬೀಳೋ ಬದಲಾಗಿ ಯಾರೊಬ್ನ ಫ್ರೇಮ್ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಫ್ರೇಮ್ ಮಾಡ್ಲಿಕ್ಕೆ ಮಾಡಿರುವಂತ ಕೆಲಸ ಅಂತ ಬಹಳ ಸ್ಪಷ್ಟವಾಗುತ್ತಾ ಸೊ ಈ ಪ್ರಕರಣದ ಮೇಲೆ ಅಪೀಲ್ ಹಾಕುವಂತದ್ ಅರ್ಥ ನಿರರ್ಥಕವಾದಂತ ಕೆಲಸ ಬಿಕಾಸ್ ಆ ಕನ್ವಿಕ್ಟ್ ಮಾಡಲಿಕ್ಕೆ ರಾವ್ ಅನ್ನ ಕನ್ವಿಕ್ಟ್ ಮಾಡಲಿಕ್ಕೆ ಯಾವ ಮೆಟೀರಿಯಲ್ಲೂ ಕೂಡ ಇಲ್ಲ ಇಲ್ಲಿ ಈ ಪ್ರಕರಣದಲ್ಲಿ ಸೊ ಸಂತೋಷ್ ಅನ್ನ ಈಗ ಸೊ ಸರ್ಕಾರದ ಮುಂದೆ ಇರುವಂತ ಆಪ್ಷನ್ ಇದ್ರ ಮೇಲೆ ಅಪೀಲ್ ಹೋಗ್ಲಿಕ್ಕೆ ಬಟ್ ಅಪೀಲ್ ಹೋಗೋದ್ರಲ್ಲಿ ಅರ್ಥವಿಲ್ಲ ಅಂದರೆ ಈವರೆಗೆ ಆಗಿರುವಂಥ ಒಂದು ದಾರಿ ದಿಕ್ಕು ತ ತಪ್ಪಿಸುವ ಕೆಲಸ ಏನಿದೆ ಆ ದಿಕ್ಕು ತಪ್ಪುವ ತಪ್ಪಿಸುವ ಕೆಲಸವನ್ನು ಮುಂದುವರಿಸಲಿಕ್ಕೆ ಸರ್ಕಾರ ಅಪೀಲ್ ಹಾಕ್ಬೇಕಾಗತ್ತೆ ಅದರ್ವೈಸ್ ಅಪೀಲ್ ಹಾಕೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ ಇಲ್ಲಿ ಆಗಬೇಕಾಗಿರುವಂಥದ್ದು ತನಿಖೆ ಬಟ್ ಸಮರು ತನಿಖೆ ಮಾಡಲಿಕ್ಕೆ ಕೆಲವೊಂದು ಒಂದು ಬಗ್ಗೆ ನಾವು ಚರ್ಚೆ ಸರ್ ಈ ಇನ್ನೊಂದು ಪ್ರಶ್ನೆ ಇಲ್ಲಿ ಪ್ರಮುಖವಾಗಿ ಈ ಬ್ರೈನ್ ಮ್ಯಾಪಿಂಗ್ ವಿಚಾರವನ್ನ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸಂತೋಷರಾವ್ ಬ್ರೈನ್ ಮ್ಯಾಪಿಂಗ್ ಒಪ್ಕೊಂಡಿಲ್ಲ ಬ್ರೈನ್ ಮ್ಯಾಪ್ ಮ್ಯಾಪಿಂಗ್ ಒಪ್ಕೊಂಡಿದ್ದೇ ಆಗಿದ್ರೆ ಸಂತೋಷರಾವನ್ನ ಆರಾಮಾಗಿ ಇಲ್ಲಿ ಪ್ರೂವ್ ಮಾಡಬಹುದಿತ್ತು ಅಂತೇಳಿ ಈ ಬ್ರೈನ್ ಮ್ಯಾಪಿಂಗ್ ಯಾವ ರೀತಿಯಾಗಿ ಸರ್ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ವೆಲ್ ಟೂ ಥ್ಯಾಂಕ್ಸ್ ಬ್ರೈನ್ ಮ್ಯಾಪಿಂಗ್ ಆತ ಒಳ ಪಡ್ಲಿಲ್ಲ ಅನ್ನುವಂಥದ್ದು ರೆಕಾರ್ಡ್ ನಲ್ಲೇ ಇದೆ ಯಾತಕ್ಕೆ ಆತ ಒಳಪಡಲಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೋ ಇಟ್ಸ್ ಎಂಟೈರ್ಲಿ ಪಾಸಿಬಲ್ ಯಾರಾದರೂ ಹೋಗಿ ಎದುರಿಸಿದ್ರೆ ನೀವು ಬ್ರೈನ್ ಬ್ರೈನ್ ಮ್ಯಾಪಿಂಗ್ ಒಳಗಾದರೆ ಆತನ ಟಾರ್ಚರ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ ಈ ಒಂದು ಪ್ರಕರಣದಲ್ಲಿ ಆತನಿಗೆ ತುಂಬ ಟಾರ್ಚರ್ ಮಾಡಿದ್ದಾರೆ ಅಂತ ಅನಿಸುತ್ತೆ ಯಾಕೆಂದರೆ ಪೊಲೀಸ್ ಇಲಾಖೆಯಲ್ಲಿ ಅದು ನಡೆಯುತ್ತೆ ಅದು ಭಾಳ ಸರ್ವೇಸಾಮಾನ್ಯ ಸಾಮಾನ್ಯ ಸೊ ಯಾರಾದರೂ ಒಂದು ವೇಳೆ ಎದುರಿಸಿದ್ರೆ ಬ್ರೈನ್ ಮ್ಯಾಪಿಂಗ್ ಆದಾಗ ಹಾಗಾಗತ್ತೆ ಈಗಾಗತ್ತೆ ಅಂದರೆ ಅಥವಾ ಅದ್ರ ಬಗ್ಗೆ ಅರ್ಥ ಇಲ್ಲದೇ ಇರೋ ಗೊತ್ತಾಗದೇ ಇರೋ ಅಂಥವರು ಅದು ಹೆದರಿರ್ಬೋದು ಆ್ಯಂಡ್ ಈತ ಬ್ರೈನ್ ಮ್ಯಾಪಿಂಗ್ ಮೂಲಕ ಒಂದು ತನ್ನ ಪಾತ್ರ ಗೊತ್ತಾಗೋಗುತ್ತೆ ಅನ್ನೋ ಕಾರಣಕ್ಕೆ ನಿರಾಕರಿಸಿರಲು ನಿರಾಕರಿಸಿರ್ತಾನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಬಿಕಾಸ್ ಟೂ ಥಿಂಗ್ಸ್ ಪೊಲೀಸ್ನವ್ರು ಹೇಳೋ ಅಂಥದ್ದು ಈತ ಒಪ್ಕೊಂಡಿದ್ದಾನೆ ಈತ ಈ ರೀತಿ ಹೇಳ್ಕೊಂಡು ಹೋಗಿ ಆಕೆಯನ್ನು ಒಂದು ರೇಪ್ ಮಾಡಿ ಆತನನ್ನು ಸ್ಟ್ರಾಂಗ್ಯುಲೇಟ್ ಮಾಡಿ ಸಾಯಿಸಿದ್ದಾನೆ ಅಂತ ಪೊಲೀಸ್ನವ್ರು ಹೇಳಿದ್ದಾರೆ ಸೊ ಪೊಲೀಸ್ನವ್ರಿಗೆ ಆಗಲೇ ಒಂದು ಹೇಳಿಕೆಯನ್ನು ಕೊಟ್ಟಂಥ ವ್ಯಕ್ತಿ ಬ್ರೈನ್ ಮ್ಯಾಪಿಂಗ್ ಯಾಕೆ ಒಳಗಾಗೋದಿಲ್ಲ ಒಂದು ವೇಳೆ ಈಗಾಗಲೇ ತಪ್ಪೊಪ್ಪಿಗೆ ಕೊಟ್ಟಂಥ ವ್ಯಕ್ತಿ ಬ್ರೈನ್ ಮ್ಯಾಪಿಂಗ್ ಸಹಜವಾಗಿ ಒಳಗಾಗ್ತಾರೆ ಈ ಥರ ಬ್ರೈನ್ ಮ್ಯಾಪಿಂಗ್ ಇರೋದಕ್ಕೆ ಬೇರೆ ಥರನಾದ ರಿಲಕ್ಟನ್ಸ್ ಇರ್ಬೋದು ಭಯ ಆಗಿರ್ಬೋದು ಏನಾಗೋಗುತ್ತೋ ಏನೋ ಒಂದು ಇಂಜೆಕ್ಟ್ ಮಾಡ್ತಾರೆ ಬಿಕಾಸ್ ಬ್ರೈನ್ ಮ್ಯಾಪಿಂಗ್ ಸಮಯದಲ್ಲಿ ಇಂಜೆಕ್ಟ್ ಮಾಡ್ತಾರೆ ಆ್ಯಂಡ್ ಸೊ ದಟ್ ಮೈಟ್ ಬಿ ದ ಕೇಸ್ ಬಿಕಾಸ್ ಅದರ್ವೈಸ್ ಬ್ರೈನ್ ಮ್ಯಾಪಿಂಗ್ನೆಲ್ಲ ಆತ ಬಂದಿದ್ದ ಅಂತ ಇಟ್ಕೊಳ್ಳಿ ಆತ ಬಂದು ಪೊಲೀಸ್ನವ್ರಿಗೆ ತಪ್ಪೊಪ್ಪಿಗೆ ಹೇಳಿದ್ದನ್ನೇ ಹೇಳಿದ್ರು ಕೂಡ ಅದನ್ನು ಕೋರ್ಟು ಎವಿಡೆನ್ಸ್ ಅಂತ ಪರಿಗಣಿಸ್ತಿರ್ಲಿಲ್ಲ ಬಿಕಾಸ್ ಬ್ರೈನ್ ಮ್ಯಾಪಿಂಗ್ನಲ್ಲಿ ಇಟ್ ಇಸ್ ಆಲ್ಸೋ ಪಾಸಿಬಲ್ ನೀವು ಸಜೆಸ್ಟ್ ಮಾಡಿ ಉತ್ತರ ತೊಗೊಳ್ಬೋದು ಈಗ ಫಾರ್ ಇನ್ಸ್ಟೆನ್ಸ್ ಇವಾಗ ಈಗ ನಿಮ್ಮನ್ನು ಬ್ರೈನ್ ಮ್ಯಾಪಿಗೆ ಒಳಪಡಿಸಿ ನಿಮಗೆ ಒಂದು ಮೂರು ನಾಲ್ಕು ನಿಮಿಷಗಳ ಕಾಲ ಒಂದು ವಿಷಯವನ್ನು ಹೇಳಿ ನೀವು ಮಾಡಲ್ದೇ ಇರೋ ವಿಷಯ ಹೇಳಿ ಆಯ್ತಲ್ಲ ಸೊ ನೀನು ಇದನ್ನು ಮಾಡಿದ್ದಿ ಯಾವ ರೀತಿ ಮಾಡಿದ್ಯಾ ಹೇಳು ಅಂತ ಹೇಳಿದ್ರೆ ನೀವು ಯು ಕುಡ್ ಸೇ ಮೆನಿ ಥಿಂಗ್ಸ್ ಆ ಕಾರಣಕ್ಕೋಸ್ಕರ ಬ್ರೈನ್ ಮ್ಯಾಪಿಂಗನ್ನು ನಾವು ಯಾವ ರೀತಿ ಪರಿಗಣಿಸ್ತೀವಿ ಅಂದರೆ ಬ್ರೈನ್ ಮ್ಯಾಪಿಂಗ್ ಮೂಲಕ ಆತ ಏನಾದರೂ ನೋಡಿ ನಾನು ಆ್ಯಕ್ಚುಲಿ ಕೃತ್ಯ ಕೃತ್ಯದಲ್ಲಿ ಬಾ ನಾನು ಕೃತ್ಯ ಎಸಗಿದ್ದೇನೆ ಮರಣ ಸಾರಿ ಕೊಲೆಯನ್ನು ಮಾಡಿದ್ದೇನೆ ಕೊಲೆ ಮಾಡಲಿಕ್ಕೆ ಬಳಸಿದಂಥ ಆಯುಧ ಇಂಥದ್ದು ಆಯುಧವನ್ನು ನಾನು ಇಲ್ಲಿ ಬಚ್ಚಿಟ್ಟಿದ್ದೀನಿ ಅಂತ ಹೇಳಿದ್ರೆ ಆವಾಗ ಆಯುಧವನ್ನು ಒಂದು ಹುಡುಕುವಂಥ ಕೆಲಸ ಪೊಲೀಸ್ನವ್ರು ಮಾಡ್ತಾರೆ ಅವನು ಹೇಳಿದ ಜಾಗದಲ್ಲಿ ಆಯುಧ ಸಿಕ್ಕಿದಾಗ ಮಾತ್ರ ಇದನ್ನು ಬಳಸ್ಕೊಳ್ತಾರೆ ನ್ಯಾಯಾಲಯದಲ್ಲಿ ಅದರ್ವೈಸ್ ಬ್ರೈನ್ ಮ್ಯಾಪಿಂಗ್ ವಿಚಾರವಾಗಿ ಯಾರು ಏನೇ ಹೇಳಿದ್ರು ಕೂಡ ಅದನ್ನು ಎವಿಡೆನ್ಸ್ ಅಂತ ಪರಿಗಣಿಸೋದಿಲ್ಲ ಕೋರ್ಟ್ ಅಂದ್ರೆ ನೀವು ನಿಮ್ಗೆ ಏ ಮತ್ತೆ ಏನನ್ನಾದರೂ ಹೇಳಿಸ್ಬೋದು ಹೇಗೆ ಟಾರ್ಚರ್ ಮಾಡಿ ಈಗ ಯಾರನ್ನಾದರೂ ಸರಿ ಟಾರ್ಚರ್ ಮಾಡಿ ತುಂಬ ಟಾರ್ಚರ್ ಮಾಡಿ ಮಹಾತ್ಮ ಗಾಂಧಿಯನ್ನು ಅವರೇ ಕೊಂದಿದ್ದು ಅಂತ ಹೇಳಿಸ್ಬೋದು ಸಿಮಿಲರ್ಲಿ ಬ್ರೈನ್ ಮ್ಯಾಪಿಂಗ್ನಲ್ಲೂ ಕೂಡ ನೀವು ಅದೇ ರೀತಿ ಒಂದು ಇನ್ಫಾರ್ಮೇಶನ್ ತೆಗಿಬೋದು ಸೊ ಇಟ್ಸ್ ನಾಟ್ ವೆರಿ ಡಿಫಿಕಲ್ಟ್ ಸೊ ಕಾನೂನು ಆ ಕಾರಣಕ್ಕೋಸ್ಕರ ಈ ಕೇವಲ ಸಾಧಾರಣ ಈ ಹೇಳಿಕೆ ಮೇಲೆ ಹೆಚ್ಚು ಒಂದು ಹೆಚ್ಚಲ್ಲ ಹೇಳಿಕೆ ಮೇಲೆ ಯಾವುದೇ ಥರನಾದ ಒಂದು ಎವಿಡೆನ್ಸ್ ಒಂದು ಒಂದು ರಿಲಯನ್ಸನ್ನು ಮಾಡೋದಿಲ್ಲ ಹೇಳಿಕೆಯ ಮೂಲಕ ಏನಾದರೂ ರಿಕವರಿ ಆಗಿದ್ರೆ ಆ ರಿಕವರಿಗೆ ಅವಾಗ ಕೊಡುತ್ತೆ ಇಲ್ಲಿ ಈತನ ಹೇಳಿಕೆ ಮೂಲಕ ಯಾವುದೇ ರಿಕವರಿಯನ್ನು ಮಾಡಲಾಗಿಲ್ಲ ಯಾಕೆ ಅಂದರೆ ಆತ ತಪ್ಪೊಪ್ಪಿಗೆಯನ್ನು ಕೊಟ್ಟಿದ್ದಾನೆ ಅಂತ ಪೊಲೀಸ್ನವ್ರು ಹೇಳಿದ್ದಾರೆ ಓಕೆ ತಪ್ಪೊಪ್ಪಿಗೆ ಕೊಟ್ಟಿದ್ದಾನೆ ಅಂತಲೇ ಭಾವಿಸೋಣ ತಪ್ಪು ಒಪ್ಪಿಗೆ ಕೊಡಲಿಕ್ಕೆ ಸಾಧ್ಯ ಅನೇಕ ಪ್ರಕರಣಗಳ ತಪ್ಪೊಪ್ಪಿಗೆಯನ್ನು ಕೊಟ್ಟ ನಂತರ ವ್ಯಕ್ತಿ ಹೇಳ್ತಾನೆ ನನಗೆ ಬಲವಾಗಿ ಓಡಿದ್ರು ಬಡಿದ್ರು ಅದನ್ನು ಆ ನೋವಿಂದ ನಿಮ್ಮ ಈಗೇನಾಗುತ್ತೆ ಈ ದೇಶದಲ್ಲಿ ಒಂದು ಮೀನ್ಸ್ ಇಲ್ದಿರುವಂಥ ವ್ಯಕ್ತಿಯನ್ನು ಹೋಗಿ ಪೊಲೀಸ್ನವರು ಮೂರು ದಿನ ಹೊಡೆದ್ರೆ ನೋಡಪ್ಪ ನಾಳೆ ನಾಲ್ಕನೇ ದಿನ ನಾಳೆ ನೀನು ತಪ್ಪು ಒಪ್ಪಿಗೆ ಕೊಡದೆ ಹೋದರೆ ನಾಳೆ ಸಾಯಂಕಾಲ ನಿನ್ನನ್ನು ಗುಂಡಿಡ್ದು ಹೊಡೆದು ಸಾಯಿಸ್ತೀವಿ ಯಾರು ಕೂಡ ನಿನ್ನ ಒಂದು ಪರವಾಗಿ ಬಂದು ನಿಲ್ಲೋದಿಲ್ಲ ಅಂತ ಹೇಳಿದ್ರೆ ವಾಟ್ ಹ್ಯಾಪನ್ಸ್ ನೆಕ್ಸ್ಟ್ ಆಯ್ತಲ್ಲ ಏಕೆಂದರೆ ನಾವು ನೋಡ್ತಾನೆ ಇರ್ತೀವಿ ಎನ್ಕೌಂಟರ್ ನಡೆಯುತ್ತೆ ಮತ್ತು ಅಮಾಯ ಒಂದು ಸಾಧಾರಣ ವ್ಯಕ್ತಿಗಳ ಒಂದು ಟಾರ್ಚರ್ಡ್ ಕಸ್ಟೋಡಿಯಲ್ ಡೆತ್ ನಡೀತಾನೆ ಇರುತ್ತೆ ಸೊ ಆತ ಯಾವುದೇ ಒಬ್ಬ ವ್ಯಕ್ತಿ ಈ ರೀತಿ ಒಂದು ಭಯಕ್ಕೆ ಒಳಗಾದಾಗ ಏನಾದರೂ ಹೇಳಿಕೆ ಕೊಟ್ಟಿರ್ಬೋದು ಸೊ ಹೇಳಿಕೆಯಿಂದ ಯಾವುದೇ ಥರನಾದ ಕನ್ವಿಕ್ಷನ್ ಸಾಧ್ಯವಾಗೋದಿಲ್ಲ ಆ್ಯಂಡ್ ಹೇಳಿಕೆ ಕೊಟ್ಟಿದ್ದಾನೆ ಅನ್ನುವಂಥದ್ದು ಮುಖ್ಯ ಅಲ್ಲ ಬಟ್ ಆ ಹೇಳಿಕೆ ಮೂಲಕ ಈ ಪ್ರಕರಣಕ್ಕೂ ಆತನಕ್ಕೂ ಸಂಬಂಧ ಯಾವುದಿದೆ ಅನ್ನೋದನ್ನು ಪೊಲೀಸ್ನವರು ಯಾವುದೇ ರೀತಿ ಆ್ಯಕ್ಚುಲಿ ಸಾಬೀತುಪಡಿಸ್ಲಿಕ್ಕೆ ಸಾಧ್ಯವಾಗಿಲ್ಲ ಏಕೆಂದರೆ ಹೇಳಿಕೆ ಓಕೆ ನೀನು ಇನ್ನೂ ಹೇಳಿಕೆಯಲ್ಲಿ ಸೌಜನ್ಯ ವ್ಯಕ್ತಿ ನಿನಗೆ ಹೇಗೆ ಆಗ ಸಿ ಈಗ ಇನ್ನೂ ಹೆಚ್ಚು ಡೀಟೇಲ್ಸನ್ನು ಪಡ್ಕೊಳ್ಬೇಕಿತ್ತು ಪೊಲೀಸ್ನವರು ಏನಂದರೆ ಭಾಳ ಸರಳವಾದ ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ ಆಯ್ತಲ್ಲ ಸೊ ಸೌಜನ್ಯ ಯಾರು ನೀನು ಆಕೆಯನ್ನು ಯಾವಾಗ ನೋಡಿದೆ ನೀನು ಆ ದಿನ ಏನು ಮಾಡ್ತಾಯಿದೆ ಆ ಸಮಯದಲ್ಲಿ ಎಲ್ಲಿ ಎಷ್ಟು ದಿನದಿಂದ ಆಕೆಯನ್ನು ಗಮನಿಸ್ತಾ ಇದೆ ಅಂಥದ್ದು ಯಾವುದೂ ಕೂಡ ಮೇ ಈ ಒಂದು ತೀರ್ಪನ್ನು ನೋಡಿದಾಗ ಅಂಥ ಯಾವುದೇ ಥರನಾದ ಒಂದು ವಿಷಯ ಇಲ್ಲ ಇಲ್ಲಿ ಏಕೆಂದ್ರೆ ಹೇಳಿಕೆ ಕೊಟ್ಟಂಥ ವ್ಯಕ್ತಿಯನ್ನ ಮತ್ತೆ ಹೆಚ್ಚು ಹೇಳಿಕೆಗೊಳಪಡಿಸ್ತಾರೆ ಸತ್ಯ ಅದರಲ್ಲಿ ಅಡಗಿದೆ ಅಂತ ಪೊಲೀಸ್ನವ್ರಿಗೆ ಪ್ರಾಮಾಣಿಕವಾಗಿ ಅನ್ಸಿದ್ರೆ ಓಕೆ ನೀನು ಆ್ಯಕ್ಚುಲಿ ಅಂದ್ರೆ ಯಾವ ಥರನಾಗಿ ಈಕೆ ಯಾವ ಧೈರ್ಯವನ್ನ ನೀನು ತೋರಿಸ್ತಾ ಯಾಕೆಂದ್ರೆ ಅದು ದಟ್ಸ್ ಐ ಥಿಂಕ್ ಅ ಪಬ್ಲಿಕ್ ವೇ ಅಲ್ಲ ಸೊ ಇಂಥ ಸಮಯದಲ್ಲಿ ನೀನು ಎಷ್ಟು ದಿನ ಒಂದು ನೋಡ್ತಿದ್ದೆ ಅಲ್ಲಿ ಹಾಗೆ ಹೀಗೆ ಅದನ್ನೆಲ್ಲ ಕೇಳಬೇಕಾಗತ್ತೆ ದಿನ ಆಗತ್ತೆ ಅಂದರೆ ಅವರು ಪೊಲೀಸ್ನವ್ರು ಕೊಡ್ತಿರೋ ಟೈಮ್ ಲೈನ್ಗೂ ಸೌಜನ್ಯ ಅವರ ತಂದೆ ಮತ್ತು ಬೇರೆ ಉಳಿದೆಲ್ಲ ವ್ಯಕ್ತಿಗಳು ಹೇಳಿದ್ದುದಕ್ಕೂ ಮ್ಯಾಚ್ ಆಗೋದೇ ಇಲ್ಲ ಆ್ಯಂಡ್ ಏನಾಗುತ್ತೆ ಅಂದರೆ ಸೌಜನ್ಯ ಅವರ ತಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ ಎವಿಡೆನ್ಸ್ನಲ್ಲಿ ಈ ಪ್ರ ಈ ಸಂತೋಷ್ರಾವ್ಗೂ ಈ ಪ್ರಕರಣಕ್ಕೂ ಸಂಬಂಧನೇ ಇರೋ ಕಾಣೋದಿಲ್ಲ ಬೇರೆ ಯಾರನ್ನೋ ಬಚಾವ್ ಮಾಡಲಿಕ್ಕೆ ಈತನನ್ನ ತಂದು ನಿಲ್ಲಿಸಿದ್ದಾರೆ ಅಂತ ಅನಿಸುತ್ತೆ ಅಂತ ಅವ್ರು ಹೇಳಿದ್ದಾರೆ ಆ್ಯಂಡ್ ಹೇಳಲಿಕ್ಕೆ ಐ ಥಿಂಕ್ ಬಲವಾದ ಕಾರಣಗಳು ಕಾಣಿಸುತ್ತೆ ಜಡ್ಜ್ಮೆಂಟ್ನಲ್ಲಿ ಏನಂದರೆ ಇವರು ಹೇಳೋ ಹಾಗೆ ಪೊಲೀಸ್ನವ್ರು ಹೇಳೋ ಹಾಗೆ ಆತ ಸೌಜನ್ಯ ಶಾಲೆ ಮುಗಿಸಿ ಮನೆಗೆ ಹೋಗೋ ದಾರಿನಲ್ಲಿ ನಡುವೆ ಈತ ಒಂದು ವೇಳೆ ಆಕೆಯನ್ನು ಹಿಡಿದು ಬಲವಾಗಿ ಎಳೆದುಕೊಂಡು ನಾನ್ನೂರು ಮೀಟ್ರ್ ದೂರ ಎಳೆದುಕೊಂಡು ಹೋಗಿ ರೇಪನ್ನು ಮಾಡಿ ಅಲ್ಲಿ ಆಕೆಯನ್ನು ಒಂದು ಕುತ್ತ ಕುತ್ತಿಗೆ ಇಸಗಿ ಸಾಯಿಸಿದರೆ ಬಾಡಿಯಲ್ಲಿರುತ್ತೆ ಬಟ್ ಆ ಸಮಯದಲ್ಲಿ ಬಾಡಿಯಲ್ಲಿ ಬಿಸಾಕಿದ್ರೆ ಅವರು ತಂದೆ ಮತ್ತು ಆ್ಯಕ್ಚುಲಿ ಅನೇಕ ಜನ ಅಲ್ಲಿ ಆ ಜಾಗದಲ್ಲೆಲ್ಲ ಹುಡ್ಕಾಡಿದ್ದಾರೆ ಯಾವ ಬಾಡಿನೂ ಕೂಡ ಸಿಕ್ಕಿಲ್ಲ ಆಯ್ತಲ್ಲ ಸೊ ನಂತರ ಸಡನ್ ಆಗಿ ಸಿಗುತ್ತೆ ಬಾಡಿ ಸೊ ಈ ಒಂದು ಪ್ರಕರಣದಲ್ಲಿ ಈ ಕನಿಷ್ಠ ಒಂದು ಸಂತೋಷ ರಾವ್ನ ಸಿಕ್ ಹಾಕ್ಸ್ಲಿಕ್ಕೆ ಬೇಕಾದ ಕನಿಷ್ಠ ಲಿಂಕ್ ಕೂಡ ಸಿಗೋದಿಲ್ಲ ಸೊ ಬೇರೆ ಯಾವುದೋ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆ ಇಷ್ಟೊಂದು ವಿಗರಸಾಗಿ ಆಗಿ ಕರ್ಕೊಂಡ್ಬಂದು ಮಾಡಿರೋದ್ರಿಂದ ಏನನ್ಸುತ್ತೆ ಅಂದರೆ ಪೊಲೀಸ್ ಇಲಾಖೆಗೆ ಪ್ರಾಬಬ್ಲಿ ಗೊತ್ತಿದೆ ಬೇರೆ ಯಾರೋ ಇನ್ವಾಲ್ವ್ ಆಗಿದ್ದಾರೆ ಇಲ್ಲಿ ಅವರನ್ನು ಬಚಾವ್ ಮಾಡಲಿಕ್ಕೆ ಇಂಥ ಒಬ್ಬ ಅಮಾಯಕನನ್ನು ತೊಗೊಂಬಂದು ಆ್ಯಕ್ಚುಲಿ ಸೇರಿಸ್ಬೇಕಾಗತ್ತೆ ಸಿಲುಕಿಸ್ಬೇಕಾಗತ್ತೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ ಮೇಲ್ನೋಟಕ್ಕಲ್ಲ ಬಲವಾಗಿ ಅನ್ಸುತ್ತೆ ತೀರ್ಪನ್ನು ಓದಿದ ನಂತರ ಸರ್ ಇದನ್ನ ನೋಡಿದಾಗ ಒಂದು ಸ್ಪಷ್ಟನೆ ಸ್ಪಷ್ಟನೆ ಸಿಗುತ್ತೆ ಏನಂದರೆ ಆ ಸ್ಪಾಟಲ್ ಆಗಿಲ್ಲ ಎಲ್ಲೋ ಆಗಿ ದೇಹನಲ್ಲಿ ತಂದು ಹಾಕಿರ್ಬೋದು ಆ ರೀತಿ ಆ ರೀ ಅಂಥ ಒಂದು ಆ್ಯಕ್ಚುಲಿ ಸಂಶಯವೇ ಬರುತ್ತೆ ಏತಕ್ಕೆ ಅಂದರೆ ನೀವು ಮ್ಯಾಚ್ ಮಾಡಲಿಕ್ಕೆ ಆಗೋದೇ ಇಲ್ಲ ಸ್ವತಃ ಒಂದು ಮೃತಳ ತಂದೆ ಯಾಕೆ ಹೇಳ್ತಾರೆ ನ್ಯಾಯಾಲಯ ಕ್ಯಾಂಪ್ ಆ್ಯಂಡ್ ಎರಡನೇದೇನಂದ್ರೆ ಹಲವಾರು ಜನ ಆ ಜಾಗದಲ್ಲಿ ಸರ್ಚ್ ಮಾಡಿದಾಗ ಯಾವುದೇ ಒಂದು ಬಾಡಿ ಇರಲಿಲ್ಲ ಅಲ್ಲಿ ಸೊ ಸಂತ ಈಗ ಸಂತೋಷ್ ರಾವ್ ಒಂದು ವೇಳೆ ಪೊಲೀಸ್ನವ್ರು ಹೇಳೋ ಹಾಗೆ ಆ ಕೃತ್ಯ ನಡೆಸಿದ್ರೆ ಬಾಡಿಯನ್ನು ಬಿಟ್ಟು ಆತ ಮುಗ್ದೋಯ್ತು ಆತನ ಬಾಡಿ ಜೊತೆ ಆತನ ಅಧ್ಯಾಯ ಮುಗ್ದೋಗಿದೆ ಬಾಡಿಯಲ್ಲಿ ಸಿಗಬೇಕಿತ್ತು ಅವ್ರು ಹುಡುಕ್ತಾಗ ಅವ್ರು ಹುಡುಕಿದ ಸಮಯದಲ್ಲಿ ಬಾಡಿಯಲ್ಲಿ ಸಿಗೋದಿಲ್ಲ ಬಟ್ ಎಲ್ಲೋ ಕತ್ತನಲ್ಲಿ ಕುಳಿತಿದ್ದವನ್ನ ಬಂದು ಓಡ್ದು ಪೊಲೀಸ್ನವರು ತಪ್ಪೊಪ್ಪಿಗೆ ಇದು ಭಾಳ ಸಿನಿಮೀಯ ಅಂತ ಅನಿಸುತ್ತೆ ಆ್ಯಂಡ್ ಪೊಲೀಸ್ನವರು ಸಾಧಾರಣ ದಕ್ಷತೆಯನ್ನು ತೋರಿಸಿದ್ರೆ ಪ್ರಾಮಾಣಿಕತೆಯನ್ನು ಮೆರೆದಿದ್ದಿದ್ರೆ ಖಂಡಿತ ಈತನ ವಿರುದ್ಧ ಕೇಸ್ ಮಾಡ್ತಿರ್ಲಿಲ್ಲ ಅಂತ ನನಗನ್ಸುತ್ತೆ